ಭೀಮನಗೌಡ ಪಾಟೀಲ್ ಇದ್ದ ಶ್ರೀಮಂತನ, ಬಡವರಿಗೆ ತೋರಿಸ್ತಿದ್ದ ದೌರ್ಜನ್ಯ.
ಭೀಮನಗೌಡ ಪಾಟೀಲ್ ಇದ್ದು ಶ್ರೀಮಂತನ, ಬಡವರಿಗೆ ಮಾಡುತ್ತಿದ್ದು ದೌರ್ಜನ್ಯ.
ಕಂದಾಯ ವಸೂಲಿ ಮಾಡ್ತಿದ್ದನ, ಕಂಬ ಕಟ್ಟಿ ಬಡಿತಿದ್ದು ಬಡವರನ.
ಕಂದಾಯ ವಸೂಲಿ ಮಾಡ್ತಿದ್ದನ, ಕಂಬ ಕಟ್ಟಿ ಬಡಿತಿದ್ದು ಬಡವರನ.
ಲಕ್ಷ್ಮಣ ಕಣ್ಣಾರೆ ಕಂಡಾನ,
ಲಕ್ಷ್ಮಣ ಕಣ್ಣಾರೆ ಕಂಡಾನ,
ಲಕ್ಷ್ಮಣ ಕಣ್ಣಾರೆ ಕಂಡಾನ, ಭೀಮನಗೌಡರ ಚಂಡ ಹರಿಶಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟೆಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದೆ ಲಕ್ಷ್ಮಣ, ದೇಶಕ್ಕ ಕೊಟ್ಟೆಲ್ಲೋ ಬಹುಮಾನ. ಸಿಂಧೂರಾಗ ಹುಟ್ಟಿದೆ ಲಕ್ಷ್ಮಣ, ದೇಶಕ್ಕ ಕೊಟ್ಟೆಲ್ಲೋ ಬಹುಮಾನ.
ಬ್ರಿಟಿಷರಿಗೆ ಸುದ್ದಿ ಮುಟ್ತ ತಕ್ಷಣ, ಮೋಸದಿಂದ ಹಿಡಿದಾರು ಲಕ್ಷ್ಮಣನ.
ಬ್ರಿಟಿಷರಿಗೆ ಸುದ್ದಿ ಮಿಡ್ತು ತಕ್ಷಣ, ಮೋಸದಿಂದ ಹಿಡದಾರೋ ಲಕ್ಷ್ಮಣನ.
ಸತ್ತ ಜೈಲಿಗೆ ಹೋದ್ರು ಲಕ್ಷ್ಮಣನ, ಜೈಲಿನಿಂದ ಜಿಗಿದು ಬಂದು ಒಂದೇ ಕ್ಷಣ.
ಜತ್ತ ಜೈಲಿಗೆ ಹೋದ್ರು ಲಕ್ಷ್ಮಣನ, ಜೈಲಿನಿಂದ ಜಿಗದ ಬಂದ್ರು ಒಂದೇ ಕ್ಷಣ.
ಕಲಾಲ್ ಇನ್ಸ್ಪೆಕ್ಟರ್ ಕಡದಾನ,
ಕಲಾಲ್ ಇನ್ಸ್ಪೆಕ್ಟರ್ನ ಕಡದಾನ,
ಕಲಾಲ್ ಇನ್ಸ್ಪೆಕ್ಟರ್ ಕಡದಾನ, ಅಂಜಿಕಿಲ್ಲದ ತಿರುಗ್ತಾನೋ ಲಕ್ಷ್ಮಣ್ಣ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟೆಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದೆ ಲಕ್ಷ್ಮಣ, ದೇಶಕ್ಕ ಕೊಟ್ಟೆಲ್ಲೋ ಬಹುಮಾನ. ಸಿಂಧೂರಾಗ ಹುಟ್ಟಿದೆ ಲಕ್ಷ್ಮಣ, ದೇಶಕ್ಕ ಕೊಟ್ಟೆಲ್ಲೋ ಬಹುಮಾನ.
ಬ್ರಿಟಿಷರ್ಗೆ ಸುದ್ದಿ ಮುಟ್ತ ತಕ್ಷಣ, ಲಕ್ಷ್ಮಣನ್ ಹಿಡ್ದಾರು ತಕ್ಷಣ.
ಬ್ರಿಟಿಷರ್ಗೆ ಸುದ್ದಿ ಮಿಡ್ತು ತಕ್ಷಣ,
ಮೋಸದಿಂದ ಹಿಡದಾರು
ಹಿಡದಾರು ಲಕ್ಷ್ಮಣನ.
ಚತ್ತ ಜೈಲಿಗೆ ಹೋದ್ರು ಲಕ್ಷ್ಮಣನ, ಜೈಲಿನಿಂದ ಪರಾರಿಯಾದ ಒಂದೇ ಕ್ಷಣ.
ಜತ್ತ ಜೈಲಿ ಹೋದ್ರು ಲಕ್ಷ್ಮಣನ, ಜೈಲಿನಿಂದ ಪರಾರಿ ಆದೋ ಒಂದೇ ಕ್ಷಣ.
ಕಲಾಲ್ ಇನ್ಸ್ಪೆಕ್ಟರ್ ಕಡದಾನ,
ಕಲಾಲ್ ಇನ್ಸ್ಪೆಕ್ಟರ್ ಕಡದಾನ,
ಕಲಾಲ್ ಇನ್ಸ್ಪೆಕ್ಟರ್ ಕಡದಾನ, ಅಂಜಿಕಿಲದ ತಿರುಗ್ತಾನೋ ಲಕ್ಷ್ಮಣ್ಣ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ನಿನ್ನ ಪ್ರಾಣ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದೆವು ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ. ಸಿಂಧೂರಾಗ ಹುಟ್ಟಿದೆವು ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ.
ಹೆಗ್ಗ್ಯಾಗ ವೆಂಕಟಪ್ಪ ನಾಯ್ಕನ, ಅವನ ಮ್ಯಾಲ ಲಕ್ಷ್ಮಣ್ಣನ ಪ್ರಾಣ.
ಜಗ್ಗ್ಯಾಗ ವೆಂಕಟಪ್ಪ ನಾಯ್ಕನ, ಅವ್ರ ಮ್ಯಾಲ ಲಕ್ಷ್ಮಣನ ಪ್ರಾಣ.
ನಾಯ್ಕರು ಬ್ಯಾಟಿ ಊಟ ಕರಿಸಾರ, ಬ್ರಿಟಿಷರಿಗೆ ಸುಳು ಕೊಟ್ರು ಆ ಕ್ಷಣ.
ನಾಯ್ಕರು ಬ್ಯಾಟಿ ಊಟ ಕರಿಶಾನ, ಬ್ರಿಟಿಷರಿಗೆ ಸುಳ್ಳು ಕೊಟ್ಟು ಆ ಕ್ಷಣ.
ಮೋಸದಿಂದ ಗುಂಡಾಕ್ರೋ ಲಕ್ಷ್ಮಣನ,
ಮೋಸದಿಂದ ಗುಂಡ ಹಾಕ್ರೋ ಲಕ್ಷ್ಮಣನ,
ಮೋಸದಿಂದ ಗುಂಡಾಕ್ರೋ ಲಕ್ಷ್ಮಣನ, ಮುಗಿದೋತೋ ಲಕ್ಷ್ಮಣನ ಭೂಮಿ ಋಣ. ಸಿಂಧೂರ ಗುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕ ತಂದೆಲ್ಲು ಬಹುಮಾನ. ಸಿಂಧೂರ ಗುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕ ಕೊಟ್ಟೆಲ್ಲು ಬಹುಮಾನ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದ್ಯೋ ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ. ಸಿಂಧೂರಾಗ ಹುಟ್ಟಿದ್ಯೋ ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ.
ತೆಗ್ಯಾಗ ವೆಂಕಟಪ್ಪ ನಾಯ್ಕನ, ಅವನ ಮ್ಯಾಲ ಲಕ್ಷ್ಮಣ್ಣನ ಪ್ರಾಣ.
ಜಗ್ಗ್ಯಾಗ ವೆಂಕಟಪ್ಪ ನಾಯ್ಕನ, ಅವ್ರ ಮ್ಯಾಲ ಲಕ್ಷ್ಮಣನ ಪ್ರಾಣ.
ನಾಯ್ಕರು ಬ್ಯಾಟಿ ಊಟ ಕರಿಸಾರನ, ಬ್ರಿಟಿಷರಿಗೆ ಸುಳು ಕೊಟ್ರು ಆ ಕ್ಷಣ.
ನಾಯ್ಕರು ಬ್ಯಾಟಿ ಊಟ ಕರಿಶರಣ, ಬ್ರಿಟಿಷರಿಗೆ ಸುಳ್ಳು ಕೊಟ್ಟ
ಮೋಸದಿಂದ ಗುಂಡಾಕ್ರೋ ಲಕ್ಷ್ಮಣನ,
ಮೋಸದಿಂದ ಗುಂಡ ಹಾಕಿರೋ ಲಕ್ಷ್ಮಣನ,
ಮೋಸದಿಂದ ಗುಂಡಾಕ್ರೋ ಲಕ್ಷ್ಮಣನ, ಮುಗಿದೋತೋ ಲಕ್ಷ್ಮಣನ ಭೂಮಿ ಋಣ. ಸಿಂಧೂರ ಗುಟ್ಟಿದ ಲಕ್ಷ್ಮಣ, ದೇಶಕ್ಕೆ ಕೊಟ್ಟಲ್ಲು ಬಹುಮಾನ. ಸಿಂಧೂರ ಗುಟ್ಟಿದ ಲಕ್ಷ್ಮಣ, ದೇಶಕ್ಕೆ ಕೊಟ್ಟಲ್ಲು ನಿನ್ನ ಪ್ರಾಣ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದ್ಯೋ ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ. ಸಿಂಧೂರಾಗ ಹುಟ್ಟಿದ್ಯೋ ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ.
ತಾಯಿ ಕೇಳಲು ಮಗನ ಸುದ್ದಿಯನ್ನ, ಬೋರಾಡಿ ಮಾಡ್ತಾಳು ರೋದನ.
ತಾಯಿ ಕೇಳಲು ಮಗಳ ಸುದ್ದಿಯನ, ಹೋರಾಡಿ ಮಾಡ್ತಾಳು ರೋದನ.
ಮಗನ ಕಳ್ಕೊಂಡ ಆಗಲು ಹೈರಾಣ, ಇನ್ನೆಲ್ಲಿ ಹುಡುಕುದು ಆ ಹುಲಿನ.
ಮಗನ್ ಕಳ್ಕೊಂಡ ಆಗ್ಯಾಳ ಹೈರಾಣ, ಇನ್ನೆಲ್ಲಿ ಹುಡುಕುದು ಆ ಹುಲಿನ.
ಮೋಸದಿಂದ ಕೊಂದಾರೋ ಸೂರರನ,
ಮೋಸದಿಂದ ಕೊಂದಾರ ಸೂರರನ,
ಮೋಸದಿಂದ ಕೊಂದಾರೋ ಸೂರರನ, ದೇಶದ ಮ್ಯಾಲಿಡ್ರಿ ದ್ಯಾಸನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟಲ್ಲು ನಿನ್ನ ಪ್ರಾಣ.
ಹುಲಿಯಾಗೆ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಾಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದೋ ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ. ಸಿಂಧೂರಾಗ ಹುಟ್ಟಿದೋ ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ.
ತಾಯಿ ಕೇಳಲು ಮಗನ ಸುದ್ದಿಯನ್ನ, ಬೋರಾಡಿ ಮಾಡ್ತಾಳು ರೋದನ.
ತಾಯಿ ಕೇಳಲು ಮಗನ ಸುದ್ದಿಯನ, ಹೋರಾಡಿ ಮಾಡ್ತಾಳು ರೋದನ.
ಮಗನ ಕಳ್ಕೊಂಡ ಆಗಲು ಹೈರಾಣ, ಇನ್ನೆಲ್ಲಿ ಹುಡುಕುದು ಆ ಹುಲಿನ.
ಮಗಳ ಕಳ್ಕೊಂಡ ಹೈರಾಣ, ಇನ್ನೆಲ್ಲಿ ಹುಡುಕೋದು ಆ ಹುಲಿನ.
ಮೋಸದಿಂದ ಕೊಂದಾರೋ ಸೂರರನ,
ಮೋಸದಿಂದ ಕೊಂದಾರು ಸೂರರನ,
ಮೋಸದಿಂದ ಕೊಂದಾರೋ ಸೂರರನ, ದೇಶದ ಮ್ಯಾಲಿಡ್ರಿ ದ್ಯಾಸನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ, ದೇಶಕ್ಕೆ ಕೊಟ್ಟೆಲ್ಲು ನಿನ್ನ ಪ್ರಾಣ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ,
ದೇಶಕ್ಕ
ಕೊಟ್ಟಲ್ಲೋ ನಿನ್ನ ಪ್ರಾಣ.
ಸಿಂಧೂರ ಹುಟ್ಟೇದು ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ. ಸಿಂಧೂರ ಹುಟ್ಟೇದು ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲೋ ಬಹುಮಾನ.
ಗೋಕಾಕ್ ತಾಲೂಕ ಮಿಡ್ಕನ್ನಟ್ಟಿ ಸ್ಥಾನ, ಹಾಲಸಿದ್ದ ದೇವರಿಲ್ಲಿ ನೆನದಾನ.
ಗೋಕಾಕ್ ತಾಲೂಕ
ಮಿಡ್ಕ ನಟ್ಟಿ ಸ್ಥಾನ, ಹಾಲಸಿದ್ದ ದೇವರಿಲ್ಲೇ ನೆನದಾನ.
ಕಂದ ಬಡ್ಕಣ್ಣ ಪದ ಬರದಾನ, ಸಬದಾಗ ಹಾಡವೋ ಗಂಗಣ್ಣ.
ಗುರುವ
ಬಡ್ಕಣ್ಣ ಪದ ಬರದಾನ, ಸಬದಾಗ ಹಾಡವ ಗಂಗಣ್ಣ.
ಕ್ರಾಂತಿ ವೀರರ ಈ ಕವನ,
ಕ್ರಾಂತಿ ವೀರರ ಈ ಕವನ,
ಕ್ರಾಂತಿ ವೀರರ ಈ ಕವನ ಕೇಳಿದ್ರ ರೋಮಾಂಚ ನಿಮ್ಮ ಮನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ,
ದೇಶಕ್ಕ ಕೊಟ್ಟೆಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ, ದೇಶಕ್ಕ ಕೊಟ್ಟೆಲ್ಲು ಬಹುಮಾನ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ,
ದೇಶಕ್ಕ ಕೊಟ್ಟಲ್ಲು ನಿನ್ನ ಪ್ರಾಣ. ಸಿಂಧೂರ ಹುಟ್ಟಿದು ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲು ಬಹುಮಾನ. ಸಿಂಧೂರ ಹುಟ್ಟಿದು ಲಕ್ಷ್ಮಣ, ದೇಶಕ್ಕ ಕೊಟ್ಟಲ್ಲು ಬಹುಮಾನ.
ಗೋಕಾಕ್ ತಾಲೂಕ ಮಿಡ್ಕನ್ನಟ್ಟಿ ಸ್ಥಾನ, ಹಾಲಸಿದ್ದ ದೇವರಿಲ್ಲಿ ನೆನದಾನ.
ಗೋಕಾಕ್ ತಾಲೂಕ
ಮಿಡ್ಕ ನಟ್ಟಿ ಸ್ಥಾನ, ಹಾಲಸಿದ್ದ ದೇವರಿಲ್ಲಿ ನೆನದಾನ.
ಗುರುವ ಬಡ್ಕಣ್ಣ ಪದ ಬರದಾನ, ಸಬದಾಗ ಹಾಡವೋ ಗಂಗಣ್ಣ.
ಗುರುವ ಬಡ್ಕಣ್ಣ
ಪದ ಬರದಾನ, ಸಬದಾಗ ಹಾಡವ ಗಂಗಣ್ಣ.
ಕ್ರಾಂತಿ ವೀರರ ಈ ಕವನ,
ಕ್ರಾಂತಿ ವೀರರ ಈ ಕವನ,
ಕ್ರಾಂತಿ ವೀರರ ಈ ಕವನ ಕೇಳಿದ್ರ ರೋಮಾಂಚ ನಿಮ್ಮ ಮನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ್ಣ,
ದೇಶಕ್ಕೆ ಕೊಂಡಲ್ಲು ಬಹುಮಾನ. ಸಿಂಧೂರ ಹುಟ್ಟಿದ ಲಕ್ಷ್ಮಣ, ದೇಶಕ್ಕೆ ಕೊಂಡಲ್ಲು ಬಹುಮಾನ.
ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ಹುಲಿಯಂಗ ಗರ್ಜಿಸಿದಿ ಬ್ರಿಟಿಷರನ, ದೇಶಕ್ಕ ಕೊಟ್ಟಲ್ಲೋ ನಿನ್ನ ಪ್ರಾಣ. ಸಿಂಧೂರಾಗ ಹುಟ್ಟಿದು ಲಕ್ಷ್ಮಣ, ದೇಶಕ್ಕ ಕೊಟ್ಟೆಲ್ಲು ಬಹುಮಾನ. ಸಿಂಧೂರಾಗ ಹುಟ್ಟಿದು ಲಕ್ಷ್ಮಣ,
ದೇಶಕ್ಕ ಕೊಟ್ಟಲ್ಲು ಬಹುಮಾನ. ವರುವ ನಮ್ಮ ಗುರುವನಾಗಿ ತಂದೆಯ ಹಾಲಸಿದ್ದಾನು ದೇವರ ಬಂದವಗೆ.
ಆ, ಓ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಹೊಸ ಸಂಬಂಧ ಆನಂದ ಹೊಸ ಬಾಳಿನಿಂದ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನಮ್ಮ ಜೀವನದ ಸವಿ ಕಂಡೆ. ಸದ್ಗುರು ದೇವಾನು ದೇವತೆಗಳ ಕೃಪಾ ಆಶೀರ್ವಾದದಿಂದ ಹಾಲಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಈ ಜಾತ್ರೆಯಲ್ಲಿ ಒಟ್ಟಿವಾಲಗ ಶಿವಸ್ಥಾನ ನಡೆಸಿಕೊಟ್ಟದಕ್ಕಾಗಿ ಆನಂದ ಭರಿತರಾಗಿ ನಮ್ಮ ಹಾಲಸಿದ್ದೇಶ್ವರ ಗಾಯನ ಸಂಘಕ್ಕ ಮಾಯಪ್ಪ ಮಾವ, ಗಡದಪ್ಪಜ್ಜ ಬೀರಣ್ಣವರು ಇವರು ಕೂಡ ನಮ್ಮ ಹಾಲಸಿದ್ದ.